ಶ್ರೀರಾಮುಲು ನನ್ನ ಸ್ನೇಹಿತ, ರಾಮುಲು ಕಾಂಗ್ರೆಸ್ಗೆ ಸೇರಿದರೆ ಸ್ವಾಗತ: ಸಂತೋಷ್ ಲಾಡ್. ಶ್ರೀರಾಮುಲು ನನ್ನ ಸ್ನೇಹಿತ, ನಾನು ರಾಮುಲು ಅವರೊಂದಿಗೆ ಮಾತನಾಡಲಿಲ್ಲ. ರಾಮುಲು ಕಾಂಗ್ರೆಸ್ಗೆ ಸೇರಿದರೆ ಅವರನ್ನು ಸ್ವಾಗತಿಸಲಾಗುವುದು ಅಂತ ಜಿಲ್ಲಾ ಸಚಿವ ಸಂತೋಷ್ ಲಾಡ್ ಅವರು ಹೇಳಿದ್ದಾರೆ. ನಗರದಲ್ಲಿ ಮಾತನಾಡಿರುವ ಅವರು, ಶ್ರೀರಾಮುಲು ಅತ್ಯಂತ ವಿನಮ್ರ ವ್ಯಕ್ತಿ ಅಂತ ಹೇಳಿದರು. ರಾಮುಲು ನನ್ನ ಸ್ನೇಹಿತ, ನಾನು ಪಾರ್ಟಿಗೆ ಬಂದರೆ ನೀವು ನನ್ನನ್ನು ಸ್ವಾಗತಿಸ್ತೀರಿ, ನನಗೆ ಯಾವುದೇ ಕೆಲಸ ನೀಡಲಾಗಿಲ್ಲ. ನಮ್ಮ ಪಕ್ಷವು ಡಬಲ್ ಡೆಕ್ಕರ್ ಬಸ್ ಅಂತ ಹೇಳಿದ್ರು, ಯಾರಾದರೂ ಬಂದು ಹೋಗಬಹುದು ಅಂತ ಹೇಳಿದ್ರು. ಗಂಗಾ ಸ್ನಾನ ಮಾಡುವ ಮೂಲಕ ಪಾಪಗಳನ್ನು ತಕ್ಷಣ ನಿವಾರಿಸಲಾಗುವುದಿಲ್ಲ. ಈ ದೇಶದ ಆರ್ಥಿಕ ವ್ಯವಸ್ಥೆ ನಾಶವಾಗಿದೆ. ದೇಶದ ವ್ಯವಸ್ಥೆಯನ್ನು ಹಾಳು ಮಾಡುವುದು ಪಾಪವಲ್ಲವೇ? 2 ಲಕ್ಷ ಕಿರಾಣಿ ಅಂಗಡಿಗಳನ್ನು ಮುಚ್ಚಲಾಗಿದೆ. ಯಾರಾದರೂ ಇದರ ಬಗ್ಗೆ ಮಾತನಾಡ್ತಾರೆ? ಖರ್ಗೆ ಸಾಹೇಬರು ಹೇಳಿದ್ದು ಸರಿಯಾಗಿದೆ ಅಂತ ಹೇಳಿದರು. ಪಾಪಗಳನ್ನು ಕ್ಷಮಿಸಲಾಗುವುದಿಲ್ಲ. ಬಿಜೆಪಿ ದೇಶದ ಸಾಲ ಬಗ್ಗೆ ಯಾಕೆ ಮಾತನಾಡುವುದಿಲ್ಲ? ನಾನು ಹಿಂದೂ, ಅಮಿತ್ ಶಾ ಮತ್ತು ಮೋದಿ ಅವರು ಹೋದಲ್ಲೆಲ್ಲ ತಮ್ಮ ಪಾಪಗಳನ್ನು ತೊಳೆಯಲು ಸಾಧ್ಯವಾಗುವುದಿಲ್ಲ. ನಾವು ಲೋಕಪಾಲ್ ಅವರನ್ನ ಗೌರವಿಸುವಂತೆ ಅದೇ ರೀತಿ ನಾವು ಲೋಕಾಯುಕ್ತ ಸಂಸ್ಥೆಯನ್ನು ಕೂಡ ಸಹ ನಂಬ್ತೇವೆ. ಹೊಸ ರಾಜಕೀಯ ಹೊರಹೊಮ್ಮಬೇಕು ಅಂತ ನಾನು ನಂಬ್ತೇನೆ. ವಾಟ್ಸಾಪ್ ವಿಶ್ವವಿದ್ಯಾಲಯದ ಫೈನಲ್ ಅಲ್ಲ. ದೇಶವು ಬಿಜೆಪಿ ಅಥವಾ ಕಾಂಗ್ರೆಸ್ಗೆ ಸೇರಿಲ್ಲ ಅಂತ ಯುವಕರು ಅರ್ಥ ಮಾಡಿಕೊಳ್ಳಬೇಕು ಅಂತ ಹೇಳಿದರು. ಯೂನಿಯನ್ನ ಬಜೆಟ್ನಿಂದ ಯಾವುದೇ ಭರವಸೆ ಇಲ್ಲ. ಇದು ಬಿಜೆಪಿಯ ಪರಿಸ್ಥಿತಿ. ಮೇಕ್ ಇನ್ ಇಂಡಿಯಾ ಬಗ್ಗೆ ಏನು ಹೇಳಲಾಗ್ತಾ ಇದೆ ಗೊತ್ತಿದಂತೆ ಅಂತ ಹೇಳಿದರು. ವರದಿ ಪ್ರಕಾಶ್ ಧೂಪದ, ಧಾರವಾಡ.
ಅಂತ ಈ ದೇಶದ ಆಸ್ತಿ ಕೇವಲ 1% ಜನರಿಗೆ ಹೋಗಿದೆ. ಕಾರಣ ಯಾರು? ಇವತ್ತು ಸಣ್ಣ ಸಣ್ಣ ಉದ್ದಿಮೆದಾರರು ಅವ್ರ ಪರಿಸ್ಥಿತಿಗಳು ಹೋಗಿ ನೋಡ್ತಾರೆ ಯಾರನ್ನ? ಬಿಜೆಪಿ ಯಾರನ್ನ ಮಾತನಾಡ್ತಾರೆ ಇದ್ರ ಬಗ್ಗೆ? ಮತ್ತು ಇವೆಲ್ಲ ಪಾಪಗಳಲ್ಲ. ಪಾಲಿಸಿ ದೇಶದ ಹಾಳು ಮಾಡಿ ಜನಕ್ಕೆ ಅಧೋಗತಿಗೆ ಒಯ್ದು ನೀವು ಬರೇ ಟಿವಿನಲ್ಲಿ ಮಿಂಚ್ಕೊಂಡು ಬರೇ ಭಾಷಣಗಳು ತೋರಿಸ್ಕೊಂತಿದ್ರೆ ಮತ್ತೆ ಇದು ಪಾಪ ಅಲ್ವಾ? If you are done any wrong policy, ಪಾಲಿಸಿಯಿಂದ ದೇಶ ಹಾಳಾಗುತ್ತೆ. ನೀವು ಮಿಂಚ್ಕೋಬೋದು, ನಿಮಗೆ ಡಿಫೆಂಡ್ ಮಾಡೋಕ್ಕೆ ನಿಮಗೆ ಎಲ್ಲ ಹಿಂದ್ಗಡೆಯಿಂದ ಮೀಡಿಯಾ ತೋರಿಸ್ಕೊಂಡು ನೀವು ಡಿಫೆಂಡ್ ಮಾಡ್ಕೊಂತ ಹೋಗ್ರಿ. ಬಟ್ ವಾಸ್ತುಸ್ಥಿತಿ ಏನಿದೆ? ಇವತ್ತು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಬಗ್ಗೆ ಯಾರನ್ನ ಮಾತಾಡ್ತಾರಾ? ಇವತ್ತು 2 ಲಕ್ಷ ಕಿರಾಣಿ ಅಂಗಡಿ ಮುಚ್ಚೋಗಿದಾವೆ, ಇದ್ರ ಬಗ್ಗೆ ಮಾತನಾಡ್ತಾರೆ ಯಾರನ್ನ? 2 ಲಕ್ಷ ಕಿರಾಣಿ ಅಂಗಡಿ ಯಾಕೆ ಮುಚ್ಚೋಗಿದಾವೆ ದೇಶದಲ್ಲಿ? ಯಾರು ಮಾತಾಡ್ಬೇಕು ಯಾರು ಇದ್ರ ಬಗ್ಗೆ? ಏನಿಲ್ಲ, ಸುಮ್ಮನೆ ಹೇಳೋದು, ಹೋಗ್ಬಿಡೋದು, ಟಿವಿಯಾಗ ತೋರಿಸ್ಕೊಂಡು ದಿನಾ ಬೆಳಗ್ಗೆ ಮಿಂಚ್ಕೊಳ್ಳೋದು. ಮತ್ತೆ ಇದು ಪಾಪ ಅಲ್ಲ? ಮತ್ತೆ ರಾಹುಲ್ ಗಾಂಧಿ ಹೇಳೋದು ಕರೆಕ್ಟ್ ಇದೆ. ನೀವೇನು ಪಾಪ ಮಾಡಿದಿರಿ? ಖರ್ಗೆ ಅವ್ರು ಸಾಹೇಬ್ರು ಏನು ಹೇಳಿದ್ದಾರೆ? ಈ ಪಾಪ ನೀವೇನು ಮಾಡಿದ್ರೆ ಅದು ಪಾಪ ಹಿಂದೆ ಬಂದೇ ಬರ್ತತೆ. ಪಾಪ ಮಾಫಿ ಆಗಲ್ಲ ರೀ, ಪಾಪ ಮಾಫಿ ಆಗಲ್ಲ. ಯಾಕಂದ್ರೆ ಈ ದೇಶಕ್ಕೆ ಅವ್ರು ಮಾಡಿರ್ತಕ್ಕಂಥದ್ದು ಏನಿದೆ, ಇನ್ನೊಂದು 2 ವರ್ಷ ತಡೀರಿ, ಗೊತ್ತಾಗುತ್ತೆ. ಅದು ಹೇಳ್ತಾ ಇದೀವಲ್ಲ, ಮೊದಲನೇ ಮೂಲಭೂತ ಚರ್ಚೆ ಈ ದೇಶದ ಸಾಲದ ಬಗ್ಗೆನೇ ಚರ್ಚೆ ಆಗ್ಬೇಕು. ಯಾಕೆ ಮಾತಾಡಬಾರ್ದು? ಪ್ರತಿಯೊಬ್ಬರು ಬಿಜೆಪಿ ಮುಖಂಡರು ಈ ದೇಶದ ಸಾಲದ ಬಗ್ಗೆ ಮಾತನಾಡಬೇಕು. ಈ ದೇಶದ ಸಾಲ ನಾವು 100 ಸಲ ಗಟ್ಟಿಯಾಗಿ ಹೇಳ್ತಾ ಇದೀವಿ, ಬಹಳ ಪ್ರಮುಖವಾದಂಥ ಇಶ್ಯೂ ಇದೆ. ಯಾರು ಮಾತಾಡ್ತಿಲ್ಲ ಇದ್ರ ಬಗ್ಗೆ? 1947ರಿಂದ 2014ನೇ ಇಸ್ವಿವರೆಗೆ ಈ ದೇಶದ ಸಾಲ 55 ಲಕ್ಷ ಕೋಟಿ. ಇವಾಗ ಎಷ್ಟಿದೆ? 220 ಲಕ್ಷ ಕೋಟಿ ದೇಶದ ಸಾಲ ಇದೆ. ಯಾರು ಉತ್ತರ ಯಾರು ಕೊಡ್ಬೇಕಿದು?
ಈಗ ಪ್ರತಿಯೊಬ್ಬ ಹಿಂದೂನು ಗಂಗೆಯಲ್ಲಿ ಸ್ನಾನ ಮಾಡಿದ್ರೆ ಪಾಪಕರ್ಮಗಳೆಲ್ಲ ಇದಾಗ್ತವೆ. ಅದನ್ನ ಆ ಒಂದು ಭಾವನೆಗೆ ಧಕ್ಕೆ ತರುವಂತ ಹೇಳಿಕೆ ನೀಡಿದ್ದಾರೆ ಅಂತ ಒಂದು ಚರ್ಚೆ ಸರ್.
ನನಗೆ ಗೊತ್ತಿಲ್ಲಪ್ಪ ಅದರ ಬಗ್ಗೆ, ನನಗೆ ಗೊತ್ತಿಲ್ಲಪ್ಪ ಅದ್ರ ಬಗ್ಗೆ. ನೀವು ಹೆಂಗನ ವಿಶ್ಲೇಷಣೆ ಮಾಡ್ಕೊಳ್ಳಿ, ನಾನು ಅದ್ರ ಬಗ್ಗೆ ಮಾತನಾಡೋಕೆ ಹೋಗಲ್ಲ. ನಾನೊಬ್ಬ ಪ್ರೌಢ ಹಿಂದೂ ಇದ್ದೀನಿ, ನಾನು ಆ ಸೆಂಟಿಮೆಂಟ್ ಬಗ್ಗೆ ಮಾತನಾಡೋಕೆ ಹೋಗಲ್ಲ. ಅವ್ರು ಹೇಳಿರ್ತಕ್ಕಂಥದ್ದು ಏನಿದೆ, ಅಮಿತ್ ಶಾ ಅವ್ರದ್ದು ಮೋದಿ ಅವ್ರದ್ದು ಪಾಪ ಏನಿದೆ ಅದು ಯಾವತ್ತು ಎಲ್ಲಿ ಹೋದ್ರೂ ಕೂಡ ತೊಳೆಯೋಕ್ಕಾಗಲ್ಲ ಅಂತ ಹೇಳ್ತಕ್ಕಂಥ ನಾನು ಆಯ್ತು.
ಮೂಡ ವಿಚಾರದಾಗ ಈ ಕೇಸನ್ನು ಸಿಬಿಐಗೆ ವರ್ಗಾವಣೆ ಮಾಡಬೇಕಂತ ಹೇಳಿ ಬಿಜೆಪಿ ನಾಯಕರ ಆಗ್ರಹ. ಅಂದ್ರೆ ಲೋಕಾಯುಕ್ತ ಸಂಸ್ಥೆ ರಾಜ್ಯ ಸರ್ಕಾರದ ಅಧೀನದಲ್ಲಿ ಕೆಲಸ ಮಾಡ್ತದೆ. ಹಂಗಿದ್ರೆ ಸಿಬಿಐ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ದಲ್ಲಿ ಕೆಲಸ ಮಾಡ್ತದೆ ಒಂದು ಸಂಸ್ಥೆ.
ಅಲ್ಲಿ ಏನಿದೆ, ಒಂದು ಮೇಲೆ ಲೋಕಪಾಲ್ ಇದೆ, ಲೋಕಪಾಲ್ ಸಂಸ್ಥೆಗೆ ಏನು ಗೌರವಿಸ್ಬೇಕು ಹಂಗೆ ನಾವಿಲ್ಲಿ ನಮ್ಮ ಲೋಕಾಯುಕ್ತಕ್ಕೆ ಸಲ್ಲಿಸ್ಬೇಕಂತ ನಮ್ಮ ವಾದ ಇರ್ತಕ್ಕಂಥದ್ದು.
ಲೋಕಾಯುಕ್ತ.
ಇದು ಹೆಂಗಿದ್ರು ನ್ಯಾಯಾಂಗದಾಗಿದೆ ಈಗ. ಸೊ ಅದು ಏನು ಚರ್ಚೆ ಆಗುತ್ತೆ ಏನಿಲ್ಲ, ಆಲ್ರೆಡಿ ಡಿಬೇಟ್ ಆಗಿಬಿಟ್ಟಿದೆ, ವಾದ ವಿವಾದಗಳು ಆಗ್ಬಿಟ್ಟಿದ್ದಾವೆ. So will have to wait. ನಾನು ಅದ್ರ ಬಗ್ಗೆ ಮಾತನಾಡಿದಾಗ ಅರ್ಥನೇ ಇಲ್ಲ.
ಸರ್, ಈಗ ತಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಬಿಜೆಪಿಯಲ್ಲಿ ಒಳ ರಾಜಕೀಯ ಹೆಚ್ಚಾಗಿರುವಂಥದ್ದು. ಇವತ್ತು ವಿಜಯೇಂದ್ರ ಅವರು 45 RSS ಸಂಘ ಸಂಸ್ಥೆಗಳದ್ದು ಸಮನ್ವಯ ಸಭೆ ಧಾರವಾಡದಲ್ಲಿ ನಡೆಸ್ತಾ ಇದ್ದಾರೆ ಸರ್.
ಅಲ್ಲ, ಅವ್ರು ಮಾಡ್ಬೋದ್ರಿ. ಈಗ ಅವ್ರು ಏನು ಮಾಡ್ತಾರೆ, ಅವ್ರು ಏನಾರು ಮಾಡ್ಬೋದು, ಅದಕ್ಕೆ ನಾನು ಹೆಂಗೆ ಉತ್ತರ ಕೊಡಲಿ? Let him do it. ಈಗ ಏನಾಗಿದೆ, ನಮ್ದು ಒಂದೇ ಒಂದು ರಿಕ್ವೆಸ್ಟು, ಈ ದೇಶದಲ್ಲಿ ಕಾಂಗ್ರೆಸ್ಸು BJP ಅನ್ನೋದಕ್ಕಿಂತ ಜಾಸ್ತಿ ಪ್ರೋಗ್ರಾಮ್ಸ್ ಬಗ್ಗೆ ಮಾತನಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಅಕೌಂಟಬಿಲಿಟಿ ಬಗ್ಗೆ ಸ್ಟಾರ್ಟ್ ಮಾಡಿದ್ರೆ ಹೊಸ ಗಾಳಿ, ಹೊಸ ಥರದ ರಾಜಕೀಯ ಬರಲಿಕ್ಕೆ ಆಗುತ್ತಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಮೊನ್ನೆ ತಾನೇ 76ನೇ ತಾರೀಕು 76ನೇ ವರ್ಷದ ಗಣರಾಜ್ಯೋತ್ಸವವನ್ನು ನಾವು ಆಚರಣೆ ಮಾಡಿದ್ದೀವಿ. ಎಲ್ಲ ಯಂಗರ್ ಜನ್ರೇಷನ್ ಕೈ ಮುಗಿದು ಕೇಳ್ಕೊಳ್ತೀನಿ, ಕಾಂಟ್ರವರ್ಸಿಗಳು, ಈ ವಾಟ್ಸಪ್ ಯೂನಿವರ್ಸಿಟಿಗಳು, ಈ TVಗಳು ಏನು ಹೇಳ್ತಾವೆ ಅದನ್ನೇ ಫೈನಲ್ ಆಗಿ ಸಾಧ್ಯನೇ ಇಲ್ಲ. ನೀವು ಓದ್ಕೋಬೇಕು, ಅರ್ಥ ಮಾಡ್ಕೋಬೇಕು. ಯಾವುದೇ ರಾಜಕೀಯ ಪಕ್ಷಗಳು ಏನು ಮಾಡಿದಾವೆ ಪ್ರೋಗ್ರಾಮ್ಸ್ ಬೇಸ್ಡ್ ಮೇಲೆ ನೀವು ಮಾತನಾಡಿದ್ರೆ, ಪ್ರೋಗ್ರಾಮ್ಸ್ ವಿಚಾರಗಳನ್ನ ನೋಡಿದ್ರೆ ದೇಶಕ್ಕೆ ಅನುಕೂಲ ಆಗ್ತದೆ. ಯಾಕಂದ್ರೆ ಇದೇನು BJPಯವ್ರ ಸ್ವತ್ತಲ್ಲ, ಕಾಂಗ್ರೆಸ್ನವ್ರದ್ದು ಸ್ವತ್ತಲ್ಲ ಇದು. ಈ ದೇಶ ಇದು ಪ್ರತಿಯೊಬ್ಬರದಿದೆ. 140 ಕೋಟಿ ಜನರ ಜವಾಬ್ದಾರಿ ಇರ್ತಕ್ಕಂಥ ಈ ದೇಶ ಇದೆ. ಅವರಿಗೆ ನಾವು ಏನೋ ಮನವರಿಕೆ ಮಾಡಬೇಕು, ಮುಂದಿನ ಭವಿಷ್ಯಕ್ಕೆ ಯಾವ ರೀತಿ ಇದೆ ಅಂತ ವಿಚಾರಗಳು ಬರ್ಬೇಕನ್ನೋದು ನಿಮ್ಮ ಮುಖಾಂತರ ಆಗಲಿ ಅಂತ ನಿಮ್ಮ ಮುಖಾಂತರ ಕಳಕಳಿ ಮನವಿಯನ್ನು ಮಾಡ್ಕೊಳ್ತೀನಿ.
ಬಜೆಟ್ ಬಗ್ಗೆ ಎಕ್ಸ್ಪೆಕ್ಟೇಷನ್ ಏನಿದೆ ಸ್ಟೇಟದ್ದು?
ಇರಲಿ, ಬರುತ್ತೆ, ಅದೇ ಲೇಟ್ ಇದೆ, ಇನ್ನೊಂದು ತಿಂಗಳಾಗತ್ತೆ ಬಜೆಟ್ನಲ್ಲಿ.
ಕೇಂದ್ರ ಬಜೆಟ್, ಸೆಂಟ್ರಲ್ ಬಜೆಟ್ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನಿದೆ?
ಕೇಂದ್ರ ಬಜೆಟ್ಗೆ ನಿರೀಕ್ಷೆ.
ನೋಡೋಣ ಏನಿದೆ, ನೋಡೋಣ ಅಲ್ಲ, ವೇಟ್ ಮಾಡಿ ನೋಡೋಣ. ನಿರೀಕ್ಷೆ ಏನಿದೆ, ಅದೇ ಡಬ್ಬ ಗುಲ್ಲೆ, ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಸಾಯ್ತಾ ಇದ್ದಾವೆ. ಅದೇ ಹೇಳ್ತಿದ್ದೀವಲ್ರಿ, ನಾನು ನಿಮಗೆ ಒಂದೇ ಒಂದು ಉದಾಹರಣೆ ಕೇಳೋದು, ಇಲ್ಲಿವರೆಗೆ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ದೇಶದಲ್ಲಿ ಏನಾಗಿದೆ ಅಂತ ಯಾರನ್ನ ಮಾತನಾಡ್ತಾರಾ? ಯಾಕೆ ಮಾತನಾಡಬಾರ್ದು? ಬರೋದು ಅದೇ ಹಿಂದೂ ಮುಸ್ಲಿಮು ಹಿಂದೂ ಸೆಂಟಿಮೆಂಟ್ಸ್ಗಳು ಬಿಟ್ಟರೆ ಈ ದೇಶದಲ್ಲಿ ಇಲ್ಲಿವರೆಗೆ ಏನೇನಾಗಿದೆಯಾ? ಹೋಗ್ಲಿ, ಎಷ್ಟು ಹಿಂದೂಗಳು ಬಡತನ ರೇಖೆಯಿಂದ ಹೊರಗೆ ಬಂದು ಯಾರನ್ನ ಮಾತನಾಡ್ತಾರಾ? ನೀವು ಹಿಂದೂ ಅಲ್ವಾ? ನಮ್ಮ ಅಕ್ಕಪಕ್ಕ ಮನೆಗೆಲ್ಲ 100 ಮನೆಗಳಿದ್ರೆ 75-80 ಮನೆ ಹಿಂದೂಗಳಿದಾವೆ. ಏನು ಚೇಂಜ್ ಆಗೈತೆ? ನೀವು ಅದನ್ನೇ ಪ್ರಶ್ನೆ ಕೇಳ್ಬೋದಲ್ಲ. ನೀವು ಕೇಳಿ ಸರ್, ಹಿಂದೂ ಪರ ಹಿಂದೂ ಪರ ಬೆಳಗ್ಗಿನ ಸಾಯಂಕಾಲ ಮಾತನಾಡ್ತೀರಿ, ಇದು ಹಿಂದೂ ದೇಶನೇ, ಹಿಂದೂ ರಾಷ್ಟ್ರನೇ, ಹಿಂದೂಸ್ತಾನ ಅಂತ ನೀವು ಹೇಳ್ತೀರಿ. ಏನಾಗಿದೆ ಇದರದ್ದು? ಎಲ್ಲದ ಹಿಂದೂಗಳದ್ದು ಏನನ್ನ ಹೇಳ್ತಾರಾ? ಡೀಟೇಲ್ಸ್ ತಂದು ಕೊಡ್ತಾರಾ? ಇವತ್ತು ಪಾರ್ಲಿಮೆಂಟ್ನಲ್ಲಿ ಒಂದು ಟೋಟಲ್ ಡೀಟೇಲ್ ಇದೆ, GDP detail ಇದೆ, ಅದ್ರ ಬಗ್ಗೆ ಬರ್ತಾರ, ಸ್ಪಷ್ಟೀಕರಣ ಕೊಡ್ತಾರಾ?
ಸ್ಪಷ್ಟೀಕರಣ ಕೊಡ್ತಾರಾ? GDPಯ ಗ್ರೋತ್ ಬಗ್ಗೆ ಯಾವ್ಯಾವ ಸಮಾಜಗಳು ಎಷ್ಟೆಷ್ಟು ಆರ್ಥಿಕವಾಗಿ ಮುಂದೆ ಬಂದಿರತಕ್ಕಂಥ ಒಂದು ರಿಪೋರ್ಟ್ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರೆ ಅಂತ ಕೇಳಿ ನೋಡ್ರಿ. ನೀವು ನೋಡ್ರಿ, ಇದು ಏನೋ ಅವ್ರ ಪಿಕ್ಚರ್ ಹೊಂಟತೆ ಓಡ್ಲಿ ಅಷ್ಟೇ. ಯಾರಪ್ಪ ಅಂದೇನೋ ಎಲ್ಲಮ್ಮನ ಜಾತ್ರೆ ಅಂತ ನಂಗೆ ಪಿಕ್ಚರ್ ಹೊಂಟೈತೆ BJP ಅವ್ರದ್ದು. ದೇಶದ ಆರ್ಥಿಕ ಪರಿಸ್ಥಿತಿ ಇವತ್ತು ಅದು ಗಗನಕ್ಕೆ ಹೋಗಿದೆ, ಗಗನಕ್ಕೆ. ಇಲ್ಲಿ ಕಾಮನ್ ಮ್ಯಾನಿಗೆ ಬದುಕ್ತಕ್ಕಂಥ ಸಾಧ್ಯತೆಯೇ ಇಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂತೂ ಹೇಳಂಗಿಲ್ಲ. ಎಲ್ಲರಿಗಿಂತ ಜಾಸ್ತಿ ಸಣ್ಣ ಕೈಗಾರಿಕೆ. ಸಣ್ಣ ಕೈಗಾರಿಕೆ ಕಳೆದ 11 ವರ್ಷದಿಂದ 1 ರೂಪಾಯಿನೂ ಸಾಲ ಮನ್ನಾ ಆಗಿಲ್ಲ. 1 ರೂಪಾಯಿ ಯಾವ್ದನ್ನ ಸಣ್ಣ ಕೈಗಾರಿಕೆಗೆ ಸಾಲ ಮನ್ನಾ ಆಗಿದೆಯಾ? ಸಣ್ಣ ಕೈಗಾರಿಕೆ ಬಗ್ಗೆ ಎಲ್ಲ ಪಾಲಿಸಿ ಮೇಕಿಂಗ್ನಲ್ಲಿ ಇದೆಯಾ? ಯಾವ್ದನ್ನ ಪಾಲಿಸಿ ಬಗ್ಗೆ ಮಾತನಾಡ್ತಾರಾ? Make in India, make in India ಅಂತ ಹೇಳ್ತಾರೆ. ಮೇಕ್ ಇನ್ ಇಂಡಿಯಾದಲ್ಲಿ ಏನಾಗಿದೆ ಇವತ್ತು? ಚೈನಾ ಒಂದು ಟಿಕ್ ಟಾಕ್ ಆ್ಯಪ್ ನೀವು ಸ್ಟಾಪ್ ಮಾಡಿದ್ರಿ. ಇವತ್ತು 3 ವರ್ಷದ ಹಿಂದೆ ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದಿದ್ರು ಈ ದೇಶಕ್ಕೆ. ಇದು ಅಫಿಷಿಯಲ್ ಎಲ್ಲ, ಬಟ್ ಒಂದು ಜೋಕ್ ಥರ ಹೇಳ್ತಾ ಇದ್ದೀನಿ. ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದಾಗ ಮೋದಿ ಅವರು ನಮಗೆ ಬುಲೆಟ್ ಟ್ರೈನ್ ಬೇಕು, ಬುಲೆಟ್ ಟ್ರೈನ್ ಬೇಕಂತ ಭಾಳ ಒತ್ತಡವನ್ನು ತರ್ತಾ ಇದ್ರು. ಜಪಾನ್ ಪ್ರೈಮ್ ಮಿನಿಸ್ಟರ್ಗೆ ಕರ್ಕೊಂಡು ಎಲ್ಲ ಕಡೆ ಹೋದ್ರು ಮೋದಿ ಅವರು.
ಆಯ್ತಪ್ಪ, ಸಾಕಪ್ಪ.
ಏನ್ರಿ, ಎಲ್ಲ ಕಡೆ ಹೋದರು, ಗುಡಿಗಳಿಗೆ ಎಲ್ಲ ಕಡೆ ಹೋಗಿ ಭಾಳಷ್ಟು ಇವರೇ ಪೂಜೆಗಳು ಮಾಡೋದೆಲ್ಲ ನೋಡಿದ್ರು ಅವರು. ಅವ್ರು ಹೋಗ್ಕಲ್ಲಿಗೆ ಒಂದು ಕಿವಿ ಮಾತು ಹೇಳಿದ್ರಂತೆ, ನಿಮಗೆ ಇಷ್ಟೆಲ್ಲ ಮಾಡೋಕ್ಕೆ ಟೈಮ್ ಇದ್ದರೆ ಬುಲೆಟ್ ಟ್ರೈನ್ ಯಾಕೆ ಬೇಕು ಅಂತ ಹೇಳಿದ್ರಂತೆ. ನಿಮಗೆ ಬರೀ ಇಂಥದ್ರಾಗೆ ಟೈಮ್ ವೇಸ್ಟ್ ಮಾಡಂಗಿದ್ರೆ ಬುಲೆಟ್ ಟ್ರೈನ್ ಯಾಕೆ ಬೇಕಂತ ಹೇಳತಕ್ಕಂಥ ಅರ್ಥ. ಇವ್ರು ದಿನಾ ಬೆಳಗ್ಗೆ ಎದ್ರೆ ಇವರೇ ಪೂಜೆ ಮಾಡೋದು, ಇವರೇ ಮಂಗಳಾರತಿ ಮಾಡೋದು, ಇವರೇ ಧರ್ಮದ ಬಗ್ಗೆ ಮಾತನಾಡೋರಿಗೆ ಮತ್ತು ಬುಲೆಟ್ ಟ್ರೈನ್ ಯಾಕೆ ಬೇಕು? ಇಷ್ಟು ಟೈಮ್ ಇರೋರಿಗೆ ಬುಲೆಟ್ ಟ್ರೈನ್ ಯಾಕೆ ಬೇಕು? ದಿನಕ್ಕೆ 3 ಟೈಮ್ ಡ್ರೆಸ್ಸು ನೋಡ್ರಿ, ಸ್ಕಿನ್ ಟೋನ್ ನೋಡ್ರಿ ಹೆಂಗೈತೆ ನಮ್ಮ ಅಣ್ಣಂದು ವಿಶ್ವಗುರುದು. ಯಾಕೆ ಹೇಳ್ತಾ ಇದೀವಿ ಅಂತಂದರೆ ರೀ, this country belongs to everybody G. ಈ ದೇಶದಲ್ಲಿ ಎಲ್ಲರೂ ಇರಬೇಕು, ಎಲ್ಲರಿಗೂ ಈ ದೇಶ ಇದೆ. ಇವ್ರು ಇದನ್ನೇ ಮಾಡಿ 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 ಜನಕ್ಕೆ ಸುಳ್ಳು ದಾರಿ ತೋರಿಸ್ಕೊಂಡು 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 ಎಲ್ಲಿವರೆಗೆ ಅಧಿಕಾರಕ್ಕೆ ಬರ್ತಾರೆ? ಪೊಲಿಟಿಕ್ಸ್ ಬಂದಿರಿ, ಅಧಿಕಾರಕ್ಕೆ ಬಂದದ್ದು, ಬಟ್ ಏನನ್ನ ಫ್ಯಾಕ್ಟ್ ಬೇಕಲ್ಲ ಮಾತಾಡೋಕ್ಕೆ. ದಿನಾ ಬೆಳಗ್ಗಿದ್ರೆ ಸುಳ್ಳು ಮಾತಾಡೋದು. ಅದಕ್ಕೆ ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದು ನೋಡ್ದಂತೆ, ಏನಯ್ಯ ನಿಮಗೆ ಇಷ್ಟೆಲ್ಲ ಮಾಡೋಕ್ಕೆ ಟೈಮ್ ಇದೆ, ನಿಮ್ಗೆ ಯಾಕೆ ಬುಲೆಟ್ ಟ್ರೈನ್ ಬೇಕಂತ ಹೇಳಿ ಬುಲೆಟ್ ಟ್ರೈನ್ ಇನ್ನೂ ಮಾಡಲಿಲ್ಲ ಅಂತ ನಿಮ್ಗೆ ಹೇಳ್ಬೇಕಂತ ಒಂದು ಮಾರಲ್ ಸ್ಟೋರಿ ಅಂತ ಹೇಳಕ್ಕೆ ಇಚ್ಛೆ ಬಯಸ್ತೇನೆ. 3 ವರ್ಷದ ಹಿಂದೆ ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದಿದ್ರು ಈ ದೇಶಕ್ಕೆ. ಇದು ಅಫಿಷಿಯಲ್ ಎಲ್ಲ, ಬಟ್ ಒಂದು ಜೋಕ್ ಥರ ಹೇಳ್ತಾ ಇದ್ದೀನಿ. ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದಾಗ ಮೋದಿ ಅವರು ನಮಗೆ ಬುಲೆಟ್ ಟ್ರೈನ್ ಬೇಕು, ಬುಲೆಟ್ ಟ್ರೈನ್ ಬೇಕಂತ ಭಾಳ ಒತ್ತಡವನ್ನು ತರ್ತಾ ಇದ್ರು. ಜಪಾನ್ ಪ್ರೈಮ್ ಮಿನಿಸ್ಟರ್ಗೆ ಕರ್ಕೊಂಡು ಎಲ್ಲ ಕಡೆ ಹೋದ್ರು ಮೋದಿ ಅವರು.
ಆಯ್ತಪ್ಪ, ಸಾಕಪ್ಪ.
ಏನ್ರಿ, ಎಲ್ಲ ಕಡೆ ಹೋದರು, ಗುಡಿಗಳಿಗೆ ಎಲ್ಲ ಕಡೆ ಹೋಗಿ ಭಾಳಷ್ಟು ಇವರೇ ಪೂಜೆಗಳು ಮಾಡೋದೆಲ್ಲ ನೋಡಿದ್ರು ಅವರು. ಅವ್ರು ಹೋಗ್ಕಲ್ಲಿಗೆ ಒಂದು ಕಿವಿ ಮಾತು ಹೇಳಿದ್ರಂತೆ, ನಿಮಗೆ ಇಷ್ಟೆಲ್ಲ ಮಾಡೋಕ್ಕೆ ಟೈಮ್ ಇದ್ದರೆ ಬುಲೆಟ್ ಟ್ರೈನ್ ಯಾಕೆ ಬೇಕು ಅಂತ ಹೇಳಿದ್ರಂತೆ. ನಿಮಗೆ ಬರೀ ಇಂಥದ್ರಾಗೆ ಟೈಮ್ ವೇಸ್ಟ್ ಮಾಡಂಗಿದ್ರೆ ಬುಲೆಟ್ ಟ್ರೈನ್ ಯಾಕೆ ಬೇಕಂತ ಹೇಳತಕ್ಕಂಥ ಅರ್ಥ. ಇವ್ರು ದಿನಾ ಬೆಳಗ್ಗೆ ಎದ್ರೆ ಇವರೇ ಪೂಜೆ ಮಾಡೋದು, ಇವರೇ ಮಂಗಳಾರತಿ ಮಾಡೋದು, ಇವರೇ ಧರ್ಮದ ಬಗ್ಗೆ ಮಾತನಾಡೋರಿಗೆ ಮತ್ತು ಬುಲೆಟ್ ಟ್ರೈನ್ ಯಾಕೆ ಬೇಕು? ಇಷ್ಟು ಟೈಮ್ ಇರೋರಿಗೆ ಬುಲೆಟ್ ಟ್ರೈನ್ ಯಾಕೆ ಬೇಕು? ದಿನಕ್ಕೆ 3 ಟೈಮ್ ಡ್ರೆಸ್ಸು ನೋಡ್ರಿ, ಸ್ಕಿನ್ ಟೋನ್ ನೋಡ್ರಿ ಹೆಂಗೈತೆ ನಮ್ಮ ಅಣ್ಣಂದು, ವಿಶ್ವಗುರುದು. ಯಾಕೆ ಹೇಳ್ತಾ ಇದೀವಿ ಅಂತಂದರೆ ರೀ, this country belongs to everybody ji. ಈ ದೇಶದಲ್ಲಿ ಎಲ್ಲರೂ ಇರಬೇಕು, ಎಲ್ಲರಿಗೂ ಈ ದೇಶ ಇದೆ. ಇವ್ರು ಇದನ್ನೇ ಮಾಡಿ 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 ಜನಕ್ಕೆ ಸುಳ್ಳು ದಾರಿ ತೋರಿಸ್ಕೊಂಡು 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 ಎಲ್ಲಿವರೆಗೆ ಅಧಿಕಾರಕ್ಕೆ ಬರ್ತಾರೆ? ಪೊಲಿಟಿಕ್ಸ್ ಬಂದಿರಿ, ಅಧಿಕಾರಕ್ಕೆ ಬಂದದ್ದು, ಬಟ್ ಏನನ್ನ ಫ್ಯಾಕ್ಟ್ ಬೇಕಲ್ಲ ಮಾತಾಡೋಕ್ಕೆ. ದಿನಾ ಬೆಳಗ್ಗಿದ್ರೆ ಸುಳ್ಳು ಮಾತಾಡೋದು. ಅದಕ್ಕೆ ಜಪಾನ್ ಪ್ರೈಮ್ ಮಿನಿಸ್ಟರ್ ಬಂದು ನೋಡ್ದಂತೆ, ಏನಯ್ಯ ನಿಮಗೆ ಇಷ್ಟೆಲ್ಲ ಮಾಡೋಕ್ಕೆ ಟೈಮ್ ಇದೆ, ನಿಮ್ಗೆ ಯಾಕೆ ಬುಲೆಟ್ ಟ್ರೈನ್ ಬೇಕಂತ ಹೇಳಿ ಬುಲೆಟ್ ಟ್ರೈನ್ ಇನ್ನೂ ಮಾಡಲಿಲ್ಲ ಅಂತ ನಿಮಗೆ ಹೇಳ್ಬೇಕಂತ ಒಂದು ಮಾರಲ್ ಸ್ಟೋರಿ ಅಂತ ಹೇಳೋಕ್ಕೆ ಇಚ್ಛೆ ಬಯಸ್ತೇನೆ.